ನಾನು ಇವತ್ತು ನಿಮಗೆ ಪರಿಚಯ ಮಾಡ್ತಾ ಇರುವಂತಹ ಪುಸ್ತಕದ ಹೆಸರು ಸುಡುಗಾಡು ಸಿದ್ದರ ಸಂಸ್ಕೃತಿ. ಬರೆದವರ ಹೆಸರು ಡಾಕ್ಟರ್ PK Khandoba ಅಂತ ಹೇಳಿ. ಪುಸ್ತಕದ ಬೆಲೆ 70 ರೂಪಾಯಿ. ಇದು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಇಂದ ಬಿಡುಗಡೆ ಆಗಿರುವಂತಹ ಪುಸ್ತಕ. ಹೆಸರೇ ಹೇಳೋ ಹಾಗೆ ಸುಡುಗಾಡು ಸಿದ್ಧರು ಅನ್ನೋ ಒಂದು ಜಾತಿ ಜನಾಂಗದ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಈ ಪುಸ್ತಕದಲ್ಲಿದೆ. ಏನೇನು ಆಚರಣೆಗಳನ್ನ ಮಾಡ್ತಾ ಇದ್ರು, ಅವರಲ್ಲಿ ಇದ್ದಂತಹ ಪದ್ಧತಿಗಳು ಯಾವ್ಯಾವ್ದು, ಯಾರಾದ್ರೂ ಆ ಜಾತಿಗೆ ಮೀಸಲಾಗಿದ್ದವರು ಏನಾದ್ರೂ ಕಾನೂನು ಮುರಿದ್ರೆ ಅವ್ರಿಗೆ ಯಾವ್ಯಾವ ರೀತಿ ಶಿಕ್ಷೆಗಳಿರ್ತಾ ಇತ್ತು, ಮದುವೆ ಯಾವ ರೀತಿ ಮಾಡ್ತಾ ಇದ್ರು, ಈ ರೀತಿ ಕಂಪ್ಲೀಟ್ ಡೀಟೇಲ್ಸ್ ಈ ಪುಸ್ತಕದಲ್ಲಿದೆ. ಪ್ರತಿಯೊಂದು ಜಾತಿ ಬಗ್ಗೆ ತಿಳ್ಕೊಳ್ಬೇಕು ಅಂತ ನನಗೆ ಯಾಕೆ ತುಂಬಾ ಆಸಕ್ತಿ ಅಂತ ವಿವರಿಸೋದಾದ್ರೆ, ಭಾರತ ದೇಶದಲ್ಲಿ ಸಾವಿರಾರು ಜಾಸ್ತಿ ಜಾತಿಗಳಿದಾವೆ. ಪ್ರತಿಯೊಂದು ಜಾತಿಗೂ ಅದರದ್ದೇ ವಿಶಿಷ್ಟತೆಗಳಿದೆ. ಈಗ ಕುಂಬಾರರಲ್ಲಿರೋ ವಿಶಿಷ್ಟತೆ, ಕುರುಬರಲ್ಲಿರೋ ವಿಶಿಷ್ಟತೆ, ಹೊಲೆಯರಲ್ಲಿರೋ ವಿಶಿಷ್ಟತೆ, ಗೊಲ್ಲರಲ್ಲಿರೋ ವಿಶಿಷ್ಟತೆ ತುಂಬಾ. ಅದೇ ರೀತಿ ಸುಡುಗಾಡು ಸಿದ್ಧರಲ್ಲೂ ಕೂಡ ಒಂದಷ್ಟು ಯುನೀಕ್ ಆಚರಣೆಗಳನ್ನ ನಾವು ನೋಡಬಹುದು. ಆದ್ರೆ ಈ ಪುಸ್ತಕದಲ್ಲಿ ಯಾವುದೇ ಜಾತಿ ಜನಾಂಗಕ್ಕೆ ಸಂಬಂಧಪಟ್ಟಂತಹ ಪುಸ್ತಕ ಓದ್ಬೇಕಾದ್ರೆ ಯಾವುದನ್ನ ನಾವು ತಲೆಗೆ ಹಾಕೋಬಾರ್ದು ಅಂತಾನೂ ಒಂದಷ್ಟು ಫ್ಯಾಕ್ಟರ್ಗಳಿರ್ತವೆ. ಅಂಥದ್ರಲ್ಲಿ ಜಾತಿ ತಾರತಮ್ಯ, ಅಂತರ್ಜಾತಿ ವಿವಾಹ ಆದ್ರೆ ಅದರಲ್ಲಿ ಏನೇನು ಶಿಕ್ಷೆಗಳಿತ್ತು, ಅದು ಈ ಪುಸ್ತಕದಲ್ಲೂ ಇದೆ. ಯಾಕೆ ಈ ವಿಷಯವನ್ನ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ಒಂದು 10 ಜಾತಿಗಳಿರ್ತವೆ ಅಂತ ಇಟ್ಕೊಳ್ಳುವ. ಟಾಪ್ ಮೋಸ್ಟ್ ಅಂತ ಫಸ್ಟ್ ಪ್ಲೇಸಲ್ಲಿರುವಂತಹ ಜಾತಿ ಎರಡನೇವನ್ನ ತುಳಿಯುತ್ತೆ ಅಂತ, ಎರಡನೇ ಸ್ಥಾನದಲ್ಲಿರೋದವನು ಮೂರನೇವನ್ನ ತುಳಿತಾನೆ, ಮೂರನೇ ಸ್ಥಾನದಲ್ಲಿದ್ದವನು ನಾಲ್ಕನೇವನ್ನ ತುಳಿತಾನೆ. ಹಂಗೆ ಎಲ್ಲಾರು ಒಂಬತ್ತನೇ ಸ್ಥಾನದಲ್ಲಿರೋನ್ನ ತುಳಿತಾನೆ ಇರ್ತಾರೆ. ಆದ್ರೆ ಒಂಬತ್ತನೇ ಸ್ಥಾನದಲ್ಲಿರೋನು ನನಗಿಂತ ಕೀಳಾಗಿರೋ ನನ್ನ ಕೆಳಗಡೆ ಇದ್ದಾನೆ ಅಂತಾನೆ ನೋಡ್ತಿರ್ತಾನೆ. 10ನೇ ಸ್ಥಾನದಲ್ಲಿರೋನು ನೀನು ನನಗಿಂತ ಕೀಳು ಅಂತ. ಅದಾಗಬಾರ್ದು. ಈಗ ಎಷ್ಟೋ ಜಾತಿಯವರು ಸುಡುಗಾಡು ಸಿದ್ಧರನ್ನ ಹೀನಾಯವಾಗಿ ನೋಡ್ಬೋದೇನೋ, ಆದ್ರೆ ಸುಡುಗಾಡು ಸಿದ್ಧರ ಜಾತಿಯವರು ಕೂಡ ಕೆಲವು ಜಾತಿಯವರನ್ನ ಮನೆಗೆ ಸೇರಿಸೋದಿಲ್ಲ ಅಂತ ಈ ಪುಸ್ತಕದಲ್ಲಿ ಓದಿ ನನಗೆ ಗಾಬರಿ ಆಯ್ತು. ಹೆಂಗಿದೆ ನಮ್ಮಲ್ಲಿರೋ ಜಾತಿ ವ್ಯವಸ್ಥೆ ಅಂತ ಹೇಳಿ. ಗೊತ್ತಿಲ್ಲ ಇದಕ್ಕೆ ಯಾವಾಗ ಬ್ರೇಕ್ ಬೀಳುತ್ತೆ ಅಂತ. ನಾವೆಲ್ಲ ಬರೀ ಮನುಷ್ಯರು ಅಂತ ಅರ್ಥಕೊಳ್ಳೋದು ಯಾವಾಗ?